ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಮಳೆಯ ಆರ್ಭಟ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಮಲೆನಾಡು ಅಂತ ಹೇಳಿದ್ರೆ ನೋಡುವಂಥ ದೃಶ್ಯಗಳು ಹೇಗಿರುತ್ತೆ ಅಂತ ಹೇಳಿ ನೋಡಿ, ಮೈದುಂಬಿ ಹರಿತಾ ಇದೆ ಈ ಜೋಗ ಜಲಪಾತ. ಸೊ ಮೈದುಂಬಿ ಧುಮುಕುತ್ತಿರುವಂಥ ಹಿನ್ನೆಲೆಯಲ್ಲಿ ನೋಡೋದಕ್ಕೆ ಒಂಥರ ರಮಣೀಯ ದೃಶ್ಯ. ಸೊ ಸಿದ್ದಾಪುರ ತಾಲೂಕಿನ ಶರಾವತಿ ನದಿಯ ಫಾಲ್ಸನ್ನು ಕೂಡ ನೀವು ಗಮನಿಸ್ತಾ ಇದ್ರಿ, ನೋಡೋದಕ್ಕೆ ಎಷ್ಟು ಚೆಂದ ಇದೆ ಅಂತೇಳಿ. ಯಾಕಂದರೆ ಮಳೆ ಆರಂಭದಲ್ಲಿ ಮಳೆ ಚೆನ್ನಾಗಿ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಮಳೆ ಆದರೆ ಇದೇ ರೀತಿಯ ಮನಮೋಹಕ ದೃಶ್ಯಗಳು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಮಲೆನಾಡು ಭಾಗದಲ್ಲಿ ಈ ರೀತಿಯ ದೃಶ್ಯಗಳು ಜೋಗ ಜಲಪಾತದಲ್ಲಿ. ಸೊ ಮೈದುಂಬಿ ಧುಮುಕುತ್ತಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ದೃಶ್ಯಗಳು ಅಲ್ಲಿ ಕಂಡು ಬರ್ತಾ ಇದೆ. ಸಿದ್ದಾಪುರ ತಾಲೂಕಿನ ಶರಾವತಿ ನದಿಯ ಫಾಲ್ಸನ್ನು ನೀವು ಗಮನಿಸ್ತಾ ಇದ್ರಿ. ಮೈದುಂಬಿ ಹರಿತಾ ಇದೆ ಜೋಗ ಜಲಪಾತ. ಸೊ ಹಂಗಾಗಿ ಆದರೂ ಕೂಡ ಈ ಸಮಯದಲ್ಲಿ ಪ್ರವಾಸಿಗರು ಅಲ್ಲಿ ಎಂಟ್ರಿ ಕೊಡಬಾರ್ದು, ಇದು ಸಮಯ ಒಳ್ಳೆಯದಲ್ಲ. ನಿರಂತರವಾಗಿ ಮಳೆ ಆಗ್ತದೆ. ಈ ರೀತಿ ನಾವು ತೋರಿಸ್ತೀವಿ, ನೀವು ನೋಡ್ಕೊಂಡು ಸುಮ್ಮನೆ ಇರಬೇಕು ಮನೆಯಲ್ಲಿ ಅಷ್ಟೆ. ಅಲ್ಲಿ ಹೋದರೆ ಮಳೆ ಅವಾಂತರ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಹಂಗಾಗಿ ಸದ್ಯಕ್ಕೆ ಆ ಭಾಗದಲ್ಲಿ ಹೆಜ್ಜೆ ಇಡೋದು, ಕಾಲಿಡೋದು ಬೇಡ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ಟಿವಿಯಲ್ಲಿ ನೋಡಿಕೊಂಡು ನೀವು ಎಂಜಾಯ್ ಮಾಡ್ಬೋದು.